ವಿಜಯ ರಾಘವೇಂದ್ರ ಅವರ ಸಿನಿ ಜರ್ನಿಯನ್ನು ನೋಡ್ತಾ ಬಂದರೆ ನಾವು ಆ ಸಿನಿ ಪಯಣದಲ್ಲಿ ಹಲವಾರು ರೀತಿಯ ವಿಭಿನ್ನವಾದ ಪ್ರಯೋಗಗಳು, ಪ್ರಯತ್ನಗಳು ಮತ್ತು ಸಿನಿಮಾಗಳನ್ನು ನಾವು ಕಾಣಬಹುದು. ಹೀಗೆ ವಿಭಿನ್ನ ನೆಲೆಗಟ್ಟಿನಲ್ಲಿ ಹಾದು ಬಂದಂತಹ ಅವರ ಸಿನಿ ಪಯಣ ಇವತ್ತಿಗೂ ಅತಿ ಎತ್ತರಕ್ಕೂ ಸಾಗಿಲ್ಲ, ಅತಿ ಕೆಳಕ್ಕೂ ಬಿದ್ದಿಲ್ಲ. ಈ ಮಧ್ಯಮ ವರ್ಗದಲ್ಲಿ ತೇಲ್ತಾ ಬರ್ತಾ ಇದೆ ಅನ್ನೋದು ಸತ್ಯ. ಚಲಿಸುವ ಮೋಡಗಳು, ಪರಶುರಾಮ್, ಹೀಗೆ ಆರಂಭದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆಗೆ ಬಾಲ ಕಲಾವಿದರಾಗಿ ನಟಿಸಿದವರು ವಿಜಯ ರಾಘವೇಂದ್ರ. ಶಿವಣ್ಣನ ಜೊತೆಗೂ ಕೂಡ ಸಣ್ಣ ಪುಟ್ಟ ಪಾತ್ರಗಳಲ್ಲಿ ಸಣ್ಣ ವಯಸ್ಸಿನಲ್ಲಿ ನಟಿಸ್ತಾ ಇದ್ರು. ಆದರೆ ಇವರಿಗೆ ಆಗಿನ ಸಂದರ್ಭದಲ್ಲೇ ಅತ್ಯಂತ ದೊಡ್ಡ ಅವಕಾಶ ಅಂದರೆ ಚಿನಾರಿ ಮುತ್ತ. ಚಿನಾರಿ ಮುತ್ತ ನಂತರ ಕೊಟ್ರೇಶಿ ಕನಸು ರಾಷ್ಟ್ರೀಯ ಪ್ರಶಸ್ತಿಯನ್ನೇ ತರುವ ಮಟ್ಟಿಗೆ ಇವರ ಪ್ರತಿಭೆಯನ್ನ ಹೊರಹಾಕಿಸಿದ್ದು ಸತ್ಯ. ಈ ಒಂದು ಸಮಯದಲ್ಲಿ ಅವರಿಗೆ ಮತ್ತೊಂದು ಸಿನಿಮಾ ಬರುತ್ತೆ. ಅದು ಚಿಂದೋಡಿ ಬಂಗಾರೇಶ್ ಅವರು ಸಂಗೀತ ಸಾಗರ ಪಂಚಾಕ್ಷರಿ ಗವಾಯಿಗಳ ಹೆಸರಿನಲ್ಲಿ ಒಂದು ಸಿನಿಮಾವನ್ನು ಮಾಡಬೇಕು ಅಂತ ಮುಂದಾಗ್ತಾರೆ. ಅದು ತುಂಬಾನೇ ಕಠಿಣವಾದ ಸವಾಲಿನ ಪಾತ್ರ. ಈ ಪಾತ್ರವನ್ನು ಮಾಡಿಸೋದು ಯಾರಿಂದ? ಪುಟ್ಟ ಬಾಲಕ ಆಗಿರಬೇಕು, ಪ್ರತಿಭೆ ಇರಬೇಕು ಮತ್ತು ಗವಾಯಿಗಳೇ ಅವರ ಮೈ ಮೇಲೆ ಆವಾಹಿಸಿಕೊಂಡಂತೆ ನಟಿಸಬೇಕು. ಯಾರು ಹುಟ್ಟು ಕುರುಡರಾದ ಗವಾಯಿಗಳು ಹೇಗೆ ತಮ್ಮ ಒಂದು ಸಂಗೀತ ಸಾಮ್ರಾಜ್ಯದಲ್ಲಿ ತಮ್ಮ ಹೆಸರನ್ನ ವಿಸ್ತರಿಸಿಕೊಂಡ್ರು ಮತ್ತು ಅವರ ಪವಾಡಗಳೇನು, ಹೀಗೆ ಹಲವಾರು ರೀತಿಯಲ್ಲಿ ಅವರು ತಮ್ಮನ್ನು ತಾವು ತೋರ್ಪಡಿಸಿಕೊಳ್ಬೇಕು. ಆ ಮಟ್ಟಿನ ನಟನಾ ಜೀವಂತಿಕೆ ಇದ್ದರೆ ಮಾತ್ರ ಸಿನಿಮಾ ಗೆಲ್ಲುತ್ತೆ ಅನ್ನೋದು ಅವರ ಅಭಿಮತವಾಗಿತ್ತು. ಹೀಗಾಗಿಯೇ ಅವರು ಮೊದಲಿಗೆ ಮತ್ತು ಕೊನೆಯದಾಗಿ ಆಯ್ಕೆ ಮಾಡಿಕೊಂಡ ಹೆಸರು ವಿಜಯ ರಾಘವೇಂದ್ರ. ಆರಂಭದಲ್ಲಿ ಇಂಥ ಚಿಕ್ಕ ಹುಡುಗ ಅಂಥ ದೊಡ್ಡ ಪಾತ್ರವನ್ನು ಮಾಡೋದಕ್ಕೆ ಸಾಧ್ಯನಾ ಅನ್ನೋ ಪ್ರಶ್ನೆ ತೂರಿ ಬಂದಿದ್ದು ಸತ್ಯ. ಆದರೆ ಅಸಾಧ್ಯವಾದುದು ತನಗೆ ಯಾವುದೂ ಇಲ್ಲ ಎನ್ನುವಂತೆ ಚಿಕ್ಕ ವಯಸ್ಸಿನಲ್ಲೇ ಅಗಾಧವಾದದ್ದನ್ನು ಸಾಧಿಸಿದವರು ವಿಜಯ ರಾಘವೇಂದ್ರ. ಸಂಗೀತ ಸಾಗರ ಪಂಚಾಕ್ಷರಿ ಗವಾಯಿಗಳ ಸಿನಿಮಾದಲ್ಲಿ ಅವರು ನಟಿಸಿದಂತಹ ರೀತಿಗೆ ಎಲ್ಲರೂ ಮೂಕ ವಿಸ್ಮಿತರಾಗಿದ್ದರು. ರಾಜ್ಯ ಸರ್ಕಾರವಂತೂ ಅತ್ಯದ್ಭುತವಾದಂತಹ ನಟನಾ ಶಕ್ತಿಗೆ ಮಾರು ಹೋಗಿತ್ತು. ಮುಂದಿನ ದಿನಗಳಲ್ಲಿ ವಿಜಯ ರಾಘವೇಂದ್ರ ಅವರಲ್ಲಿ ಇದ್ದಂತಹ ಈ ಒಂದು ಕಲಾ ಪ್ರತಿಭೆಯನ್ನ, ಕಲಾ ಪ್ರೌಢಿಮೆಯನ್ನ ಬಳಸಿಕೊಳ್ಳೋದಕ್ಕೆ ಹಲವಾರು ರೀತಿಯ ಭಿನ್ನ ಭಿನ್ನವಾದಂತಹ ಪ್ರಯೋಗಗಳು, ಪ್ರಯತ್ನಗಳು ನಡೀತಾ ಬಂದವು. ಬಹಳ ವರ್ಷಗಳ ನಂತರ ವಿಜಯ ರಾಘವೇಂದ್ರ ಅವರು ನಾಯಕರಾಗಿ ನಿನಗಾಗಿ ಸಿನಿಮಾದಿಂದ ತೆರೆ ಮೇಲೆ ಬರ್ತಾರೆ. ನಿನಗಾಗಿ ಸಿನಿಮಾದಿಂದ ಅವರಿಗೆ ಯಶಸ್ಸು ಸಿಗುತ್ತೆ. ಆನಂತರವಾಗಿ ಪ್ರೇಮ ಕೈದಿ, ರೋಮಿಯೋ ಜೂಲಿಯೆಟ್, ಕಲ್ಲರಳಿ ಹೂವಾಗಿ, ಇತ್ತೀಚಿನ ಮರೀಚಿಯವರೆಗೆ ಹಲವಾರು ರೀತಿಯಲ್ಲಿ ಅವರು ತಮ್ಮನ್ನು ತಾವು ತೊಡಗಿಸಿಕೊಂಡು ಬೇರೆ ಬೇರೆ ರೀತಿಯ ಪಾತ್ರಗಳಲ್ಲಿ ಜನರಿಗೆ ತಾವು ಕಾಣಿಸಿಕೊಳ್ಬೇಕು ಅನ್ನೋ ಉಮೇದಿನಿಂದ ಆ ಒಂದು ಪಾತ್ರ ಸೃಷ್ಟಿಗೆ ಮತ್ತು ಪಾತ್ರದ ತನ್ಮಯತೆಗೆ ಕಾರಣರಾಗ್ತಾರೆ.
ಆದರೂ ಕೂಡ ಈ ನಡುವೆ ಅವರು ಮತ್ತೊಂದು ರೀತಿಯ ಪ್ರಯತ್ನಕ್ಕೆ ಒಳಗಾಗ್ತಾರೆ. ಅದುವೇ ಶಿವಯೋಗಿ ಪುಟ್ಟಯ್ಯಜ್ಜ ಸಿನಿಮಾದ ಮೂಲಕ. ಶಿವಯೋಗಿ ಪುಟ್ಟಯ್ಯಜ್ಜ, ಪಂಚಾಕ್ಷರಿ ಗವಾಯಿ ಒಂದೇ ರೀತಿಯ ಕಥಾಹಂದರವನ್ನು ಹೊಂದಿದ್ದವು. ಆ ಒಂದು ಕಥೆಯನ್ನು ಜನರ ಮುಂದೆ ಇಡಬೇಕು ಅನ್ನೋ ನಿರೀಕ್ಷೆಯಲ್ಲಿ ಉತ್ತರ ಕರ್ನಾಟಕದ ಮಂದಿ ಇದ್ದರು. ಈ ಒಂದು ಪಾತ್ರವನ್ನು ಮಾಡೋದು ಯಾರು? ಮತ್ತೆ ಅದು ವಿಜಯ ರಾಘವೇಂದ್ರ ಅವರ ಮನೆ ಬಾಗಿಲಿಗೆ ಬರುತ್ತೆ. ಶಿವಯೋಗಿ ಪುಟ್ಟಯ್ಯಜ್ಜ ಅವರ ಪಾತ್ರವನ್ನು ತಾವು ಮಾಡೋದು ಅಂದಾಗ ಅವರು ಬಹಳಾನೇ ಉತ್ಸಾಹದಿಂದ, ಪ್ರೀತಿಯಿಂದ ಒಪ್ಪಿಕೊಳ್ತಾರೆ. ಆ ಸಿನಿಮಾವನ್ನು ಮಾಡ್ತೀನಿ ಅಂತ ಹೇಳ್ತಾರೆ. ಆ ಒಂದು ಸಿನಿಮಾದಲ್ಲಿ ಮತ್ತೆ ಅಂಧರಾಗಿ ಇಡೀ ಸಿನಿಮಾದಲ್ಲಿ ಕಾಣಿಸಿಕೊಳ್ತಾರೆ. ಒಬ್ಬ ನಟನಾದವನಿಗೆ ಯಾವ ರೀತಿಯಲ್ಲಿ ಒಂದು ಪಾತ್ರಕ್ಕೆ ದುಡಿಸಿಕೊಳ್ಬೇಕು ಅನ್ನೋದನ್ನು ಅವರು ತಮ್ಮ ಪಾತ್ರದ ಮುಖೇನ, ಸಿನಿಮಾದ ಮುಖೇನ ಇತರರಿಗೂ ತಿಳಿಸಿಕೊಡ್ತಾರೆ. ಅಂದರೆ ವಿಜಯ ರಾಘವೇಂದ್ರ ಅವರೊಳಗಿನ ನೈಜ ನಟನೆಗೆ ಹಿಡಿದ ಕನ್ನಡಿ ಶಿವಯೋಗಿ ಪುಟ್ಟಯ್ಯಜ್ಜ ಸಿನಿಮಾ. ಇದು ರಾಜ್ಯ ಸರ್ಕಾರದ ವತಿಯಿಂದ ರಾಜ್ಯ ಸರ್ಕಾರ ಪ್ರಶಸ್ತಿಯನ್ನು ಕೂಡ ಪಡೆದುಕೊಳ್ಳುತ್ತೆ. ವಿಪರ್ಯಾಸ ಅಂದರೆ ಇಂತಹ ಒಬ್ಬ ನಟ ಇಲ್ಲಿಯವರೆಗೆ ನಿನಗಾಗಿ ಸಿನಿಮಾವನ್ನು ಬಿಟ್ಟರೆ ಅತಿ ದೊಡ್ಡ ಹಿಟ್ ಸಿನಿಮಾವನ್ನು ನೀಡೋದಕ್ಕಾಗಿಲ್ಲ ಅಂದರೆ ನಮ್ಮ ಕನ್ನಡಿಗರು ಅವರನ್ನು ಆ ಮಟ್ಟಿಗೆ ಯಶಸ್ಸಿನ ತುತ್ತ ತುದಿಗೆ ತೆಗೆದುಕೊಂಡು ಹೋಗ್ತಾ ಇಲ್ಲ ಅಂದರೆ ನಿಜಕ್ಕೂ ಅದು ವಿಜಯ ರಾಘವೇಂದ್ರ ಅವರ ಕಲಾ ಜೀವನಕ್ಕೆ ಸ್ವಲ್ಪ ಹಿನ್ನಡೆ ಏನೋ. ಬಹುಶಃ ಮುಂದಿನ ದಿನಗಳಲ್ಲಿ ವಿಜಯ ರಾಘವೇಂದ್ರ ಅವರ ನೈಜ ಪ್ರತಿಭೆ ಏನು ಅನ್ನೋದನ್ನು ತಿಳ್ಕೊಂಡ್ರೆ ನಮ್ಮ ಅಭಿಮಾನವೂ ದುಪ್ಪಟ್ಟಾಗಬಹುದು. ವಿಜಯ ರಾಘವೇಂದ್ರ ಅವರ ಸಿನಿ ಜರ್ನಿಯೂ ಕೂಡ, ಸಿನಿ ಪಯಣವೂ ಕೂಡ ವರ್ಣಮಯವಾಗಿ ಅತ್ಯಂತ ದೊಡ್ಡ ಮಟ್ಟದಲ್ಲಿ ರಾರಾಜಿಸಬಹುದು. ವಿಜಯ ರಾಘವೇಂದ್ರ ಅಂತಹ ಕಲಾವಿದರನ್ನು ಉಳಿಸಿಕೊಳ್ಳೋದು, ಬೆಳೆಸಿಕೊಳ್ಳೋದು, ಬಳಸಿಕೊಳ್ಳೋದು ಮತ್ತು ಅವರನ್ನು ಹುರಿದುಂಬಿಸಿ ಇಂತಹ ಪಾತ್ರಗಳನ್ನೇ ಮಾಡಿ, ಅಂತಹ ಪಾತ್ರಗಳನ್ನೇ ಮಾಡಿ ಅಂತ ಪ್ರೋತ್ಸಾಹಿಸೋದು ಕನ್ನಡಿಗರಾದ ನಮ್ಮ ಆದ್ಯ ಕರ್ತವ್ಯ. ಧನ್ಯವಾದಗಳು.